ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಾಗರ ಪಂಚಮಿ ಹಬ್ಬದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ. ಈಗ ಮನೆಯಲ್ಲಿ ಯಾವ ರೀತಿ ನಾಗರ ಪಂಚಮಿ ದಿನ ಪೂಜೆನ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಕೆಲವರು ಅವರು ಇರುವಂಥ ಕಡೆ ಹತ್ತಿರದಲ್ಲಿ ದೇವಸ್ಥಾನಗಳಿಲ್ಲ, ನಾಗರಕಲ್ಗಳಿಲ್ಲ, ಅಶ್ವತ್ಥಕಟ್ಟೆಗಳಿಲ್ಲ, ಹುತ್ತ ಕೂಡ ಇಲ್ಲ, ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಕೂಡ ಕೇಳಿದ್ರಿ. ಹಾಗಾಗಿ ಮನೆಯಲ್ಲೇ ಸರಳವಾಗಿ ಯಾವ ರೀತಿ ಪೂಜೆ ಮಾಡಬೇಕು. ನಾಗರ ಪಂಚಮಿ ಅಂದರೆ ನಾವು ಬರೀ ಸರ್ಪಗಳಿಗೆ, ನಾಗರ ಕಲ್ಲುಗಳಿಗೆ, ಹುತ್ತಕ್ಕೆ ಪೂಜೆ ಮಾಡೋದಲ್ಲ, ನಾವು ಈ ದೇವರುಗಳಿಗೂ ಕೂಡ ಆ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ಹೇಳ್ತಾ ವಿಡಿಯೋನ ಕೊನೆ ತನಕ ನೋಡಿ. ಅಲ್ಲದೆ ಈ ದಿನ ಶಿವನಿಗೆ ಈ ಒಂದು ವಸ್ತುವನ್ನು ನೀವು ಅರ್ಪಿಸಿದ್ರೆ ಸಾಕು, ನಿಮ್ಮ ಕಷ್ಟಗಳಿಗೆ ಇವತ್ತೇ ಕೊನೆ ದಿನ ಅಂತ ತಿಳ್ಕೊಳ್ಳಿ. ಬಿಲ್ವಪತ್ರೆ ಅಂತೂ ಅಲ್ಲವೇ ಅಲ್ಲ, ಶಿವನಿಗೆ ಬಿಲ್ವಪತ್ರೆ, ಭಸ್ಮ, ಅಭಿಷೇಕ ಪ್ರಿಯ ಇದೆಲ್ಲ ಕೂಡ ನಿಮಗೆ ಗೊತ್ತು. ಆದರೆ ಅದಕ್ಕಿಂತ ಅಮೂಲ್ಯವಾದಂಥ ಈ ಒಂದು ವಸ್ತುವನ್ನು ಆ ದಿನ ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ತುಂಬ ಬೇಗ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಎಂಥದ್ದೇ ಸಮಸ್ಯೆಗಳಾಗಿರಲಿ, ತುಂಬ ಕಷ್ಟ ನಮಗೆ ಇದರಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅನ್ನುವಂಥ ಸಮಸ್ಯೆಗಳು ಕೂಡ ಮಂಜಿನ ಹಾಗೆ ಕರಗೋಗ್ಬಿಡುತ್ತೆ. ಅದಕ್ಕೆ ಒಂದು ಒಳ್ಳೆ ಪರಿಹಾರ ಕೂಡ ಸಿಗುತ್ತೆ. ಬನ್ನಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಶಿವಲಿಂಗ ಅಂತೂ ಎಲ್ಲರೂ ಇಟ್ಕೊಂಡೇ ಇರ್ತೀರ. ಹಾಗೆ ಶಿವನ ಕೊರಳಲ್ಲೇ ವಾಸುಕಿ ಸರ್ಪ ಇದ್ದೇ ಇರುತ್ತೆ. ಶಿವಲಿಂಗ ಇಲ್ಲ ಅಂತ ಅನ್ನೋರು ವಿಷ್ಣುವಿನ ವಿಗ್ರಹ ಏನಾದರೂ ಇಟ್ಕೊಂಡಿದ್ರೆ ನೀವು ಆ ದಿನ ಈಗ ಹೇಳುವಂಥ ಪೂಜೆನ ವಿಷ್ಣುವಿಗೂ ಕೂಡ ಮಾಡ್ಬೋದು. ಈ ದಿನ ಮನೆಯಲ್ಲಿ ನಾರಾಯಣ, ಶಿವ, ಗಣೇಶ, ಸುಬ್ರಹ್ಮಣ್ಯೇಶ್ವರ ಈ ದೇವರುಗಳಿಗೆ ಮನೆಯಲ್ಲೇ ಸರಳವಾಗಿ ಈ ರೀತಿ ಅಭಿಷೇಕ ಮಾಡಿ ಪೂಜೆನ ಮಾಡಬಹುದು. ನಾನಿಲ್ಲಿ ಇವತ್ತು ಶಿವನಿಗೆ ಪೂಜೆ ಮಾಡಿ ತೋರಿಸ್ತಾ ಇದ್ದೀನಿ. ಈ ನಾಗರ ಪಂಚಮಿ ದಿನ ಮನೆಯಲ್ಲಿ ಶಿವನಿಗೆ ಈ ರೀತಿ ಪೂಜೆ ಮಾಡಬೇಕು. ಯಾವಾಗಲೂ ಅಷ್ಟೇ, ನಾವು ಶಿವನ ಫೋಟೋ ಇಟ್ಕೊಂಡ್ರೆ ಶಿವನ ಪರಿವಾರ ಇರೋದನ್ನೇ ಇಟ್ಕೋಬೇಕು. ಅಥವಾ ವಿಗ್ರಹಗಳಿಟ್ಕೊಂಡ್ರೂ ಕೂಡ ಅಷ್ಟೇ, ಪರಿವಾರ ಸಮೇತರಾಗಿ ಇರುವಂಥ ವಿಗ್ರಹಗಳನ್ನ ಮನೇಲಿ ಇಟ್ಕೊಳ್ಳೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಎಲ್ಲ ದೇವರ ಒಂದು ಶಕ್ತಿ ಕೂಡ ಆ ಮನೆಯಲ್ಲಿ ಇರುತ್ತೆ. ಹಾಗಾಗಿ ಯಾವಾಗಲೂ ಶಿವ, ಪಾರ್ವತಿ, ಗಣೇಶ, ಸುಬ್ರಹ್ಮಣ್ಯ, ನಂದಿ ಇಷ್ಟು ವಿಗ್ರಹಗಳನ್ನ ಇಟ್ಕೋಬೇಕು. ಈಗ ಶಿವಪೂಜೆಗೆ ಸಿದ್ಧತೆನ ಮಾಡ್ಕೋಬೇಕು. ಬಿಲ್ವಪತ್ರೆ, ಬಿಡಿ ಹೂಗಳು, ಇನ್ನು ನೈವೇದ್ಯಕ್ಕಂತೂ ಆ ದಿನ ನೀವು ಏನು ಬೇಕಾದರೂ ಮಾಡ್ಬೋದು. ನಾನು ಆಗಲೇ ತಿಳಿಸ್ದಾಗೆ, ಅಂದರೆ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ, ಕೋಸಂಬರಿ, ಪಾನಕ, ಹಸಿ ಕಡಲೆಕಾಳು, ಅಂದರೆ ಒಣಗಿರೋ ನಾಟಿ ಕಡಲೆಕಾಳನ್ನು ನೆನೆಸಿ ಆ ಹಸಿ ಕಡಲೆಕಾಳನ್ನು ಹಾಗೆ ನೈವೇದ್ಯ ಮಾಡಬೇಕು. ಅದ್ರ ಜೊತೆ ಒಂದು ಸ್ವಲ್ಪ ಬೆಲ್ಲ ಮತ್ತು ಕಡಲೆಕಾಳನ್ನು ನೈವೇದ್ಯ ಮಾಡ್ಬೋದು. ಅಥವಾ ಯಾವುದೇ ಸಿಹಿ ಪದಾರ್ಥಗಳನ್ನು ಆ ದಿನ ಮಾಡಿ ನೀವು ನೈವೇದ್ಯಕ್ಕೆ ಇಡ್ಬೋದು. ತಂಬಿಟ್ಟು, ಚಿಗಿಳಿ ಇದನ್ನು ಕೂಡ ಮಾಡಿ ನೈವೇದ್ಯ ಮಾಡಬಹುದು. ಮಂಗಳವಾರ ಬೆಳಗ್ಗೆ ಐದು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಮೂವತ್ತರ ತನಕ ಪೂಜೆ ಮಾಡಬೇಕು. ನೀವು ನಾಗರ್ಕಲ್ಗೆ ಹೋಗಿ ಪೂಜೆ ಮಾಡೋರಾದರೂ ಇದೇ ಸಮಯದಲ್ಲೇ ಮಾಡಬೇಕು, ಮನೆಯಲ್ಲಿ ಪೂಜೆ ಮಾಡೋರಾದರೂ ಇದೇ ಸಮಯದಲ್ಲೇ ಮಾಡಬೇಕು. ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜಾ ಸಿದ್ಧತೆ ಮಾಡ್ಕೊಳ್ಳಿ. ಹಿಂದಿನ ದಿನ ನೀವು ತಯಾರಿ ಮಾಡ್ಕೋಬಹುದು. ಹಿಂದಿನ ದಿನ ಸೋಮವಾರ ಆಗಿರೋದ್ರಿಂದ ನೀವು ಪೂಜಾ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಅಥವಾ ಸೋಮವಾರ ಮನೆ ದೇವ್ರ ವಾರ ಅಂತ ಹೇಳಿ ನೀವು ಆವತ್ತು ಕಳಸ ಎಲ್ಲ ಇಟ್ಟು ಪೂಜೆ ಮಾಡಿದರೆ ಮತ್ತೆ ಮಂಗಳವಾರಕ್ಕೆ ಪೂಜಾ ಸಾಮಾನೆಲ್ಲ ತೊಳಿಬೇಕು ಅಂತೇನಿಲ್ಲ. ವಿಗ್ರಹಗಳು ದೀಪಗಳನ್ನೆಲ್ಲ ತೊಳೆದು ನೀವು ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು. ಆ ದಿನ ವಿಶೇಷವಾಗಿ ಅಭಿಷೇಕವನ್ನು ಮಾಡಲೇಬೇಕು. ಹಸಿ ಹಾಲಿಂದ ಅಭಿಷೇಕ ಮಾಡಬಹುದು ಅಥವಾ ಪಂಚಾಮೃತ ಅಭಿಷೇಕ ಮಾಡಬಹುದು. ಇದಕ್ಕಿಂತ ತುಂಬಾ ಅಮೂಲ್ಯವಾದದ್ದು ಅಂದರೆ ಕಬ್ಬಿನ ಹಾಲಿಂದ ಅಭಿಷೇಕ ಮಾಡುವಂಥದ್ದು. ಹಿಂದಿನ ದಿನ ತಂದು ಫ್ರಿಜ್ಜಲ್ಲಿ ಇಟ್ಕೋಬೋದು ಅಥವಾ ಬೆಳಗ್ಗೆ ಎಂಟು ಮೂವತ್ತರ ತನಕ ಕೂಡ ಒಳ್ಳೆ ಶುಭ ಸಮಯ ಇರೋದ್ರಿಂದ ಅಂಗಡಿ ಓಪನ್ ಇದ್ದರೆ ನೀವು ಫ್ರೆಶ್ ಆಗಿ ಕಬ್ಬಿನ ಜ್ಯೂಸ್ನ ತೊಗೊಂಡು ಬಂದು ಕೂಡ ಅಭಿಷೇಕ ಮಾಡಬಹುದು. ಅಥವಾ ಮನೆ ಹತ್ರ ಏನಾದರೂ ಶಿವನ ದೇವಸ್ಥಾನಗಳಿದ್ರೆ ಎಷ್ಟು ಗಂಟೆಗೆ ಅಭಿಷೇಕ ಮಾಡ್ತಾರೆ ಅಂತ ಅವ್ರ ಹತ್ರ ಸಮಯನ ತಿಳ್ಕೊಂಡು ನೀವು ಆ ಸಮಯಕ್ಕೂ ಮೊದಲು ಕಬ್ಬಿನ ಹಾಲನ್ನು ತೊಗೊಂಡು ಹೋಗಿ ಕೊಟ್ಟು ನಿಮ್ಮ ಮನೆ ಎಲ್ಲರ ಹೆಸರಲ್ಲಿ ಅರ್ಚನೆ ಮಾಡಿಸಿ ಅಭಿಷೇಕವನ್ನು ಮಾಡಿಸಿ. ತುಂಬಾ ಒಳ್ಳೆಯದು ಕಬ್ಬಿನ ಹಾಲಿಂದ ಶಿವನಿಗೆ ಅಭಿಷೇಕ ಮಾಡಿಸುವಂಥದ್ದು. ತುಂಬಾ ಕಷ್ಟಕರವಾದಂಥ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದರಿಂದ ಹೊರಗಡೆ ಬರಬಹುದು. ಸುಲಭವಾಗಿ ಆ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಈ ರೀತಿ ನೀವು ಅಭಿಷೇಕಕ್ಕೆ ಸಿದ್ಧತೆ ಮಾಡಿಟ್ಕೊಂಡು ಒಂದು ತಟ್ಟೆಯಲ್ಲಿ ವಿಗ್ರಹಗಳನ್ನೆಲ್ಲ ಜೋಡಿಸ್ಕೋಬೇಕು. ಪಂಚಪತ್ರೆಯಲ್ಲಿ ನೀರು, ಒಂದು ತಾಮ್ರದ ಚೆಂಬಲ್ಲಿ ನೀರು, ಹಾಲು ಅಥವಾ ಪಂಚಾಮೃತ ಅಭಿಷೇಕಕ್ಕೆ ನೀವು ಸಿದ್ಧತೆ ಮಾಡಿಟ್ಕೊಂಡಿದ್ರೆ ಆ ಪದಾರ್ಥಗಳು, ಬಿಡಿ ಹೂವು, ಅರಿಶಿನ, ಕುಂಕುಮ, ಗಂಧ, ಹೀಗೆ ಪ್ರತಿಯೊಂದನ್ನು ಕೂಡ ಸಿದ್ಧತೆ ಮಾಡಿಕೊಂಡು ಒಂದೇ ಸಲ ಪೂಜೆಗೆ ಕೂತ್ಕೊಳ್ಳಿ. ಒಂದು ಪ್ಲೇಟಲ್ಲಿ ವಿಗ್ರಹಗಳನ್ನೆಲ್ಲ ಜೋಡಿಸ್ಕೊಂಡು ಮೊದಲು ಶುದ್ಧೋದಕ ಸ್ನಾನ. ಮತ್ತು ಇನ್ನೊಂದು ಹೇಳ್ತೀನಿ, ಮೊದಲು ನೀವು ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡು ದೇವರ ದೀಪ ಹಚ್ಚಿ ಆಮೇಲೆ ಅಭಿಷೇಕ ಮಾಡಬೇಕು. ಅಭಿಷೇಕ ಮಾಡುವಾಗ ಮೊದಲು ಮೂರು ಸಲ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಬೇಕು. ಆಮೇಲೆ ಸುಬ್ರಹ್ಮಣ್ಯನ ಮಂತ್ರ, ಧರಣಿಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಳಂ ಪ್ರಣಮಾಮ್ಯಹಂ. ಈ ಮಂತ್ರಗಳನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಅದಾದ ನಂತರ ಶಿವನ ಗಾಯತ್ರಿ ಮಂತ್ರ, ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹೆ ತನ್ನೋ ರುದ್ರ ಪ್ರಚೋದಯಾತ್. ಆನಂತರ ಮಹಾದುರ್ಗೆನ ನೆನೆಸ್ಕೋಬೇಕು. ನಂದಿಯನ್ನ ಸ್ಮರಣೆ ಮಾಡ್ತಾ ಅಭಿಷೇಕವನ್ನ ಶುರು ಮಾಡ. ನಿಮಗೆ ಇದೆಲ್ಲ ಹೇಳಕ್ ಬರಲ್ಲ ಅಂದ್ರೆ ಗಣೇಶ ಸುಬ್ರಹ್ಮಣ್ಯನ ನೆನೆಸ್ಕೊಂಡು ಆನಂತರ ಓಂ ನಮಃ ಶಿವಾಯ ಅಂತ ಹೇಳ್ತಾ ಅಭಿಷೇಕನ ಮಾಡ್ಕೊಳ್ಳಿ. ಅಭಿಷೇಕ ಆದ್ಮೇಲೆ ಒಂದು ಬಿಲ್ವಪತ್ರೆ ದಳನ ಇಟ್ಟು ಊದ್ಬತ್ತಿ ಬೆಳಗಿ ಕರ್ಪೂರನ ಬೆಳಗಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ಕಬ್ಬಿನ ಹಾಲು ಸಿಕ್ಕಿದ್ರೆ ನೀವು ಬರೀ ಅದರಿಂದನೇ ಅಭಿಷೇಕನ ಮಾಡ್ಕೋಬಹುದು. ಸಿಗಲಿಲ್ಲ ಅಂದರೆ ಹಾಲಿಂದ ಅಭಿಷೇಕ ಮಾಡ್ಕೊಳ್ಳಿ. ಅಭಿಷೇಕ ಆದಮೇಲೆ ನೀವು ಈ ರೀತಿ ಬಿಲ್ವಪತ್ರೆ ದಳನ ಇಟ್ಟು ಊದ್ಬತ್ತಿ ಬೆಳಗಿ ಕರ್ಪೂರನ ಬೆಳಗಿ ನಮಸ್ಕಾರ ಮಾಡಿಕೊಂಡು ನಿಮ್ಮ ಮನಸ್ಸಲ್ಲಿ ಏನು ಬೇಡಿಕೆ ಇದೆ, ಏನು ಸಮಸ್ಯೆ ಇದೆ ಅದನ್ನು ಭಗವಂತನ ಹತ್ರ ಹೇಳ್ಕೊಳ್ಳಿ. ಆ ನಂತರ ಆ ಹಾಲನ್ನು ಒಂದು ಗ್ಲಾಸಲ್ಲಿ ಹಾಕ್ಕೋಬೇಕು. ಮತ್ತು ವಿಗ್ರಹಗಳನ್ನೆಲ್ಲ ಚೆನ್ನಾಗಿ ತೊಳೆದು ಗಂಧ, ಅರಿಶಿಣ, ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಒಂದು ಪೀಠದ ಮೇಲೆ ಈ ರೀತಿ ಪ್ರತಿಷ್ಠಾಪನೆ ಮಾಡಿ ಹೂವನ್ನೆಲ್ಲ ಇಟ್ಟು ಅಲಂಕಾರ ಮಾಡಿ ಮತ್ತೆ ಪೂಜೆನ ಪ್ರಾರಂಭ ಮಾಡಬೇಕು. ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನ ನಾಗಪಂಚಮಿಯ ದಿನ ಮನೆಯಲ್ಲಿ ಸರಳವಾಗಿ ನಾನು ಈ ರೀತಿ ಪೂಜೆ ಮಾಡ್ತಾ ಇದ್ದೀನಿ, ನನ್ನ ಸೇವೆನ ಸ್ವೀಕರಿಸು ಪರಮಾತ್ಮ ಅಂತ ಹೇಳ್ಕೊಂಡು ಆ ಹೂವು ಅಕ್ಷತೆನ ವಿಗ್ರಹಗಳ ಹತ್ರ ಹಾಕ್ಬಿಟ್ಟು ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಳಿ. ನೀವು ಬಿಲ್ವಾಷ್ಟಕಂ ಹೇಳ್ಕೊಂಡು ಬಿಲ್ವ ಪತ್ರೆಯಿಂದ ಅರ್ಚನೆ ಮಾಡ್ಬೋದು, ಅಥವಾ ಶಿವನ ಅಷ್ಟೋತ್ತರನ ಹೇಳ್ಕೊಂಡು ಅರ್ಚನೆ ಮಾಡ್ಕೋಬೋದು. ನಿಮಗೆ ಯಾವುದು ಸುಲಭ ಅನಿಸುತ್ತೋ ಅದನ್ನು ಹೇಳ್ಕೊಳ್ಳಿ. ಇದ್ಯಾವುದನ್ನು ಹೇಳಕ್ಕೆ ಬರಲ್ಲ ಅಂತಂದರೆ ಓಂ ನಮಃ ಶಿವಾಯ ಅಂತ ನೂರ ಎಂಟು ಸಲ ಹೇಳ್ಕೊಂಡು ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ಕೊಳ್ಳಿ. ಅರ್ಚನೆ ಎಲ್ಲ ಮುಗಿದ್ಮೇಲೆ ಸರ್ಪ ಗಾಯತ್ರಿ ಮಂತ್ರನ ಒಂಬತ್ತು ಸಲ ಹೇಳಬೇಕು. ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಒಂಬತ್ತು ಸಲ ಈ ಮಂತ್ರನ ಹೇಳ್ಕೊಂಡು ಆ ನಂತರ ಅಕ್ಷತೆನ ಮತ್ತೆ ವಿಗ್ರಹಗಳ ಹತ್ರ ಹಾಕಿ ನಮಸ್ಕಾರ ಮಾಡ್ಕೊಳ್ಳಿ. ಪೂಜೆಯಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸು ಅಂತ ಕೇಳಿಕೊಂಡು ನೀವು ಮಾಡಿರುವಂಥ ನೈವೇದ್ಯನ ಬಡಿಸ್ಬೋದು. ನೈವೇದ್ಯನ ಅರ್ಪಣೆ ಮಾಡಿ ಮಹಾಮಂಗಳಾರತಿನ ಮಾಡಿ. ಇದಿಷ್ಟು ಕೂಡ ಮನೆಯಲ್ಲೇ ಮಾಡುವಂಥ ಸರಳವಾದ ನಾಗರ ಪಂಚಮಿ ಹಬ್ಬದ ದಿನ ಮನೆಯಲ್ಲಿ ಮಾಡುವಂಥ ಶಿವಪೂಜೆ ತುಂಬ ಒಳ್ಳೆಯದು. ಪಂಚಮಿ ದಿನ ಶಿವ, ವಿಷ್ಣು, ಗಣೇಶ, ಸುಬ್ರಹ್ಮಣ್ಯನಿಗೆ ಮನೆಯಲ್ಲಿ ಪೂಜೆ ಮಾಡ್ಬೋದು. ಇದೇ ರೀತಿ ನೀವು ಶಿವನ ವಿಗ್ರಹ ಇಲ್ಲ, ವಿಷ್ಣುವಿನ ವಿಗ್ರಹ ಇಲ್ಲ, ನಾವು ಸುಬ್ರಹ್ಮಣ್ಯನ ಇಟ್ಕೊಂಡಿಲ್ಲ ಅಂತೆಲ್ಲ ಅನ್ನೋಕೆ ಹೋಗ್ಬೇಡಿ. ಗಣಪತಿ ಅಂತೂ ಎಲ್ಲರ ಮನೇಲೂ ಇದ್ದೇ ಇರ್ತಾರೆ. ಗಣಪತಿ ವಿಗ್ರಹ ಒಂದಕ್ಕೇನೆ ನೀವು ಅಭಿಷೇಕ ಮಾಡಿ. ಅಥವಾ ನೀವು ವಿಗ್ರಹಗಳೇ ಇಟ್ಕೊಂಡಿಲ್ಲ ಅಂತ ಅಂದರೆ ದೇವಸ್ಥಾನಕ್ಕೆ ನಾನು ಆಗಲೇ ಹೇಳ್ದಾಗೆ ಶಿವನ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಕಬ್ಬಿನ ಹಾಲನ್ನು ತೊಗೊಂಡೋಗಿ ಕೊಡಿ. ಅಥವಾ ನೀವು ಮನೆಯಲ್ಲೇ ಬೆಳ್ಳಿ ನಾಗರು ಅಥವಾ ಹಿತ್ತಾಳೆ ನಾಗರನ್ನ ಇಟ್ಕೊಂಡಿದ್ರು ಕೂಡ ಇದೇ ರೀತಿನೇ ಆ ದಿನ ಅಭಿಷೇಕ ಮಾಡಬೇಕು. ಹಸಿ ಹಾಲಿನಿಂದ ಅಭಿಷೇಕ ಮಾಡಿ ಅಥವಾ ಪಂಚಾಮೃತ ಅಭಿಷೇಕನ ಮಾಡಿ. ಮತ್ತು ಶಿವನ ದೇವಸ್ಥಾನ ನಮ್ಮ ಮನೆ ಹತ್ರದಲ್ಲಿಲ್ಲ, ಬೇರೆ ದೇವಸ್ಥಾನಕ್ಕೆ ತೊಗೊಂಡೋಗಿ ಕೊಡ್ಬೋದಂದರೆ ಬೇಡ. ಶಿವನ ದೇವಸ್ಥಾನ ಇದ್ದರೆ ಮಾತ್ರ ಕಬ್ಬಿನ ಹಾಲನ್ನು ತೊಗೊಂಡೋಗಿ ಕೊಡಿ. ನಿಮ್ಮನೇಲಿ ಶಿವಲಿಂಗ ಇದ್ದರೆ ಮಾತ್ರ ಕಬ್ಬಿನ ಹಾಲಿಂದ ಅಭಿಷೇಕ ಮಾಡಿ. ಇಲ್ದಿದ್ರೆ ಹಸಿ ಹಾಲು ಅಥವಾ ಪಂಚಾಮೃತ ಅಭಿಷೇಕನ ಮಾಡ್ಕೊಳ್ಳಿ. ತುಂಬ ಒಳ್ಳೆಯದು. ನಿಜಕ್ಕೂ ಹೇಳ್ತೀನಿ, ಭಗವಂತ ಯಾರ್ಯಾರ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂತ ಅಂದ್ಕೊಂಡಿರ್ತಾರೋ ಅವರೆಲ್ರಿಗೂ ಕೂಡ ಅನುಕೂಲ ಮಾಡಿಕೊಡ್ತಾರೆ. ಅವರೆಲ್ಲರೂ ಕೈಯಿಂದನೂ ಕೂಡ ಸೇವೆನ ಸ್ವೀಕರಿಸ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನೀವು ಮನೇಲಿ ಮಾಡಿದ್ರು ಇಷ್ಟು ಮಾಡಿದ್ರೆ ಸಾಕು, ಅಥವಾ ನಾಗರ್ಕಲ್ ಹತ್ರ ಹೋಗಿ ಪೂಜೆ ಮಾಡಿದ್ರು ಹಿಂದಿನ ವಿಡಿಯೋದಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ನೋಡಿಕೊಂಡು ನೀವು ಅದೇ ರೀತಿ ಸರಳವಾದಂಥ ಪೂಜೆನ ಮಾಡ್ಕೊಳ್ಳಿ. ಹಾಗೆ ನೀವು ಮನೆಯಲ್ಲಿ ಈ ರೀತಿ ಪೂಜೆ ಮಾಡೋದಾದರೆ ಗರ್ಭಿಣಿ ಸ್ತ್ರೀಯರು ಕೂಡ ಈ ಪೂಜೆನ ಮಾಡ್ಬೋದು. ಶಿವನಿಗೆ ಅಭಿಷೇಕ ಮಾಡಿ ಪೂಜೆ ಮಾಡೋದು ಗರ್ಭಿಣಿ ಸ್ತ್ರೀಯರು ಕೂಡ ಮಾಡಬಹುದು. ಹಾಗೆ ಇನ್ನು ಉಪವಾಸ ಮಾಡೋದು ನಿಮ್ಮಿಷ್ಟ. ನಾಗರ ಪಂಚಮಿ ದಿನ ಉಪವಾಸ ಮಾಡೋದು ಒಳ್ಳೆಯದು. ಒಪ್ಪತ್ತು ಉಪವಾಸ ಮಾಡಿ ಪರವಾಗಿಲ್ಲ. ಅಂದರೆ ಒಂದು ಹೊತ್ತು ಊಟ ಮಾಡೋದು, ಎರಡು ಹೊತ್ತು ಉಪವಾಸ ಇರುವಂಥದ್ದು. ಬೆಳಗ್ಗೆ ಮತ್ತು ರಾತ್ರಿ ಉಪವಾಸ ಇರಬೇಕು. ಮಧ್ಯಾಹ್ನ ಬೇಕಾದರೆ ಊಟ ಮಾಡಬಹುದು. ಮತ್ತು ಸಂಜೆಗೆ ಇದನ್ನೆಲ್ಲ ಕದಲಿಸ್ಬೇಕು ಆ ಥರ ಎಲ್ಲ ಏನೂ ಇಲ್ಲ. ಸಂಜೆ ಗೋಧೂಳಿ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಯಥಾ ಪ್ರಕಾರ ಸಂಜೆ ಊದ್ಬತ್ತಿ ಬೆಳಗಿ ಕರ್ಪೂರ ಬೆಳಗಿ ನೀವು ಪೂಜೆ ಮಾಡಿದ್ರೆ ಅಷ್ಟೇ ಸಾಕು.
ಸಂಜೆ ಹೊತ್ತು ವಿಶೇಷವಾದ ಪೂಜೆ ಎಲ್ಲ ಏನೂ ಇರೋದಿಲ್ಲ. ಮಾರನೇ ದಿನ ಬುಧವಾರ ಬೆಳಗ್ಗೆ ನೀವು ಹಿಂದಿನ ದಿನ ಅರ್ಚನೆ ಮಾಡಿರುವಂಥ ಹೂವು, ಬಿಲ್ವಪತ್ರೆ ಅದನ್ನೆಲ್ಲ ತೆಗೆದು ಹೊಸದಾಗಿ ಹೂವಿಟ್ಟು ಬುಧವಾರದ ಪೂಜೆನ ನೀವು ಮಾಡಿಕೊಂಡ್ರೆ ಸಾಕು. ಮತ್ತು ಈ ಬಿಲ್ವಪತ್ರೆನ ಮಾತ್ರ ಯಾವುದೇ ಕಾರಣಕ್ಕೂ ಹೊರಗಡೆ ಬಿಸಾಕಕ್ಕೆ ಹೋಗ್ಬೇಡಿ. ಇದು ಒಣಗಿದ್ರೂ ಕೂಡ ಇದರ ಶಕ್ತಿ ಹಾಗೆ ಇದ್ದೇ ಇರುತ್ತೆ. ಇದನ್ನು ಒಂದು ಕವರ್ನಲ್ಲೋ ಅಥವಾ ಒಂದು ಬಟ್ಲಲ್ಲೇ ಹಾಕಿ ದೇವ್ರ ಮನೇಲಾಗಲಿ ಹೊರಗಡೆ ಆಗಲಿ ಒಂದು ಕಡೆ ಇಟ್ಕೊಳ್ಳಿ. ನಿಮ್ಮ ಪರ್ಸ್ಗಳಲ್ಲಿ ಈ ಬಿಲ್ವ ಪತ್ರೆನ ಇಟ್ಕೊಳ್ಳಿ, ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ, ನೀವು ವ್ಯಾಪಾರ ಮಾಡುವಂಥ ಸ್ಥಳಗಳಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಹೊರಗಡೆ ಹೋಗುವಾಗ ಮಕ್ಕಳಿಗೆ ಅವರ ಜೇಬಲ್ಲಿ ಪರ್ಸಲ್ಲಿ ಈ ಬಿಲ್ವ ಪತ್ರೆನ ಹಾಕಿ ಕಳಿಸಿ, ತುಂಬ ಒಳ್ಳೆಯದು. ತುಂಬ ಒಣಗಿದ ಮೇಲೆ ಕೈಯಲ್ಲೇ ಅದನ್ನು ಪುಡಿ ಮಾಡಿ ನಿಮ್ಮ ಮನೇಲಿರುವಂಥ ಗಿಡಗಳಿಗೆ ಅದನ್ನು ಹಾಕ್ಬೋದು, ತುಂಬ ಒಳ್ಳೆಯದು. ಬಿಲ್ವಪತ್ರೆ ಶಕ್ತಿ ಅಂತೂ ಅದ್ಭುತ ಅಂತಲೇ ಹೇಳ್ಬೋದು. ಈ ಮಾಹಿತಿ ನಿಮಗೆ ಉಪಯೋಗ ಆಗುತ್ತೆ ಅಂತ ತಿಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?